ಈ ಹುಬ್ಳಿ ಧಾರವಾಡ ಯಾರು ಕಮಿಷನರ್ ಇರ್ಬೋದು ಅಥವಾ ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ. ಅವರು ರ್ಯಾಲಿ ಮಾಡಲಿಕ್ಕೆ ತಮ್ಮ ಕಡೆ ಒಂದು ಅರ್ಜಿ ಕೊಟ್ಟಿದ್ರು. ಇದು ಅವ್ರಿಗೆ ರ್ಯಾಲಿ ಮಾಡಕ್ ಬ್ಯಾಡ್ರಪ್ಪ ಅಂತೇಳಿ ಹೇಳಿದ್ರ ಅವ್ರ ಬೇಡಿಕೆ ಏನೈತಲ್ಲ, ಅವ್ರು ಇಲ್ಲೇ ಕೂತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಬೇಡಿಕೆ ಮುಟ್ಟಿಸುವಂತ ವ್ಯವಸ್ಥೆ ಒಳಗೆ ಅವ್ರಿದ್ರ ಇವತ್ತು ಇದೇ ಕೃತ್ಯ, ಇದು ಅಕ್ಷಮ್ಯ ಅಪರಾಧ. ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ನಾವು ಯಾರೋ ಧ್ವನಿ ಅಡಗಿಸ್ತೀವ ಹತ್ತಿಕ್ಕಿರ್ತೀವ ಅಂತೇಳಿ ಅಂತೇಳಿ ಅಂದ್ರೆ ಇದು ಆಗ್ಲಾರ್ದಂತ ಮಾತ. ಇವತ್ತು ನಾವಿಲ್ಲಿ ಬಂದೀವಲ್ಲ, ಇವತ್ತೇನು ಇವತ್ತು ಇಲ್ಲೇನು ಆಗೈತಿ, ಇದು ಇಡೀ ರಾಜ್ಯಾದ್ಯಂತ ಆಗ್ತೈತಿ. ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ. ನಾನು ನಲ್ವತ್ತು ವರ್ಷದಿಂದ ಇಂಥ ಹೋರಾಟಗಳನ್ನು ಮಾಡಿದೀವಿ ನಾವು. ಇವತ್ತು ಏನು ಮಾಡಕತ್ತೀರಲ್ಲ, ಆಯ್ತ್ರಿ ಅರೆಸ್ಟ್ ಮಾಡ್ತೀರ. ಇಲ್ಲಿ ಇಷ್ಟೆಲ್ಲ ಹುಡುಗರು ತಲೆ ಕೆಟ್ಟಿಲ್ಲ, ಇಲ್ಲಿ ಏನು ಬಂದಾರಲ್ಲ ಧಾರವಾಡಕ್ಕೆ, ಇವೆಲ್ಲ ನಮ್ಮ ಮಕ್ಕಳು ಐದು ಹತ್ತು ವರ್ಷದಿಂದ ಇಲ್ಲೆಲ್ಲ ಏನು ಕೋಚಿಂಗ್ ತಗೊಳಕತ್ತಾರ, ತರಬೇತಿ ತಗೊಂಡಾರ, ಲಕ್ಷಾಂತರ ರೊಕ್ಕ ಖರ್ಚು ಮಾಡಿದಾರ. ಇವತ್ತು ನೀವು ಆಯ್ಕೆಯನ್ನು ಮಾಡೋದಿಲ್ಲ ಅಂತೇಳಿ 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 ಅಂದ್ರೆ ಅವ್ರು ಕೇಳಾಕೂ ಸಹಿತ ಹಕ್ಕಿಲ್ಲ ಅಂತೇಳಿ ಅಂದ್ರೆ ಇವತ್ತ ಇದು ಒಂಥರ ನಾಚಿಗೇಡಿನ ಸಂಗತಿ. ಇದಕ್ಕೆ ನಾನು ಸರ್ಕಾರಕ್ಕೆ ಕೇಳ್ತೇನೆ, ಇದನ್ನ ಇವತ್ತು ನೀವೇನು ಅವ್ರನ್ನ ಏನೋ ಒಂದಿಷ್ಟು ಹುಡುಗರನ್ನೆಲ್ಲ ಧ್ವನಿ ಅಡಗಿಸಿರ್ಬೋದು. ಇವತ್ತು ನಾವು ರೈತ ಸಂಘಟನೆ ಮುಖಾಂತರ ಇಡೀ ರಾಜ್ಯದ ಎಲ್ಲ ನಮ್ಮ ಮುಖಂಡರು ನಾಳೆ ಬೆಳಗಾವಿ ಏನು ಅಧಿವೇಶನ ನಡೀತೈತೆ ಎಂಟನೇ ತಾರೀಕು, ನೀವು ಅಧಿವೇಶನ ಮಾಡ್ತೀರಿ. ಧಾರವಾಡದಿಂದ ಬೆಳಗಾವಿಗೆ ನಾವು ಹಸಿರು ಶಾಲಿನ ಎಲ್ಲ ರೈತ ಮುಖಂಡರು, ಕರ್ನಾಟಕ ರೈತ ಸೇನಾ ಇರ್ಬೋದು, ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲಾ ಪದಾಧಿಕಾರಿಗಳು ಸಂಯುಕ್ತ ಹೋರಾಟ ಅಂತೇಳಿ ಕರ್ನಾಟಕದೊಳಗೈತಿ. ನಾವು ಇವತ್ತು ಬೆಂಗಳೂರಿಗೆ ಮೆಸೇಜ್ ಕೊಡ್ತೀವಿ, ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಇದನ್ನೇನು ಭಾಳ ಹಗರಾಗಿ ಎಲ್ಲರ ಲಾಠಿ ಹಿಡ್ಕೊಂಡ ಪಾಪ ನಿತ್ತಂತ ಹುಡುಗರ್ನ ಓಡಿಸ್ಬಿಡ್ರಿ ಅಂತೇಳಿ ಅಂದ್ರ ಓಡಿ ಹೋಗಕ್ ಬಂದಿಲ್ಲ ಇಲ್ಲಿ ನಮ್ಮ ಮಕ್ಕಳು. ನಾಳೆ ಈ ಧಾರವಾಡ ಇಲ್ಲಿ ಏನೈತಲ್ಲ, ಇಲ್ಲಿಂದನ ಈ ಸಪ್ತಾಪುರ ಇರ್ಬೋದು, ಈ ಶ್ರೀನಗರ ಇರ್ಬೋದು, ಇಲ್ಲಿಂದನ ಲಕ್ಷಾಂತರ ಯುವಕರು ನಮ್ಮ ನೇತೃತ್ವದೊಳಗ್ ಹಸಚಾಲ್ ಎಲ್ಲಾ ನಮ್ಮ ಮುಖಂಡರಿಗೆ ಹೇಳ್ತೀವಿ. ಅವಾಗ ಏನ್ ನಿಮ್ಮ ಲಾಠಿ ತಗೊಂಡ್ ಬರ್ತೀರಿ, ನಿಮಗೇನು ಇವತ್ತೇನ್ ಮಾಡಕತ್ತಿರಲ್ಲ ಸಿ ಆರ್ ಗ್ರೌಂಡು ಮತ್ತೊಂದು ಗ್ರೌಂಡು, ನಾವು ಅವತ್ತೇನೈತಲ್ಲ ಜೇಲ್ ನೀವು ಚಾಲು ಓಪನ್ ಮಾಡ್ರಿ, ಜೇಲ್ಗೆ ಹೋಗಾಕ ತಯಾರದ ನಾವು. ಏನ್ ಕೇಳಾಕತ್ತೀರಿ, ಇನ್ನೇದಕ್ ಬರ್ತೀರಿ ನೀವು ಇಲ್ಲಿ, ಎದಕ್ ಬರ್ತೀರಿ ನೀವು ಬೆಳಗಾವ್? ಏನ್ ಇಲ್ಲಿ ನಾಟಕ ಮಾಡಕ್ ಬರ್ತೀರಿ? ಏನ್ ಅಧಿವೇಶನ ಏನ್ ಮಾಡೋರಿದ್ದೀರಿ? ಲಕ್ಷಾಂತರ ಯುವಕರಿಗೆ ನಿಮಗ್ ಉದ್ಯೋಗ ಕೊಡುವಂತದ್ದು, ಖಾಲಿ ಇದ್ದಂತ ಉದ್ಯೋಗವನ್ನು ತುಂಬಿಕೊಳಕ ನಿಮಗ ನೈತಿಕತೆ ಇಲ್ಲ, ನಿಮಗ ಒಂದ್ ಜವಾಬ್ದಾರಿ ಇಲ್ಲ ಅಂತೇಳಿ ಅಂದ್ರ ನಾಚಿಕೆ ಆಗ್ಬೇಕು. ನೀವು ಬರ್ರಿ, ತೋರಿಸ್ತೀವಿ ನಾವು ಎಂಟನೇ ಎಂಟನೇ ತಾರೀಕು, ಎಂಟನೇ ತಾರೀಕಲ್ಲ ಅದ್ರೊಳಗಾಗಿನ ನಾವು ಕಾರ್ಯಕ್ರಮ ರೂಪುರೇಷೆ ತಯಾರು ಮಾಡ್ತೀವೋ. ಆ ನಂತರ ಏನೈತಿಲ್ಲ ನೋಡೋಣ, ಸರ್ಕಾರ ಹೆಂಗ್ ನಡೆಸ್ತಿರೋ, ನಾವೇನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾಳೆ ದಿನ ತೋರಿಸ್ತೀವಿ. ಇಲ್ಲಿ ಈ ಮುಖಾಂತರ ಹೇಳ್ತೇನೆ, ಯಾರು ಇಲ್ಲೇನು ಉದ್ಯೋಗ ಆಕಾಂಕ್ಷಿಗಳು ಇವತ್ತು ತರಬೇತಿ ತಗೊಳಕ್ ಬಂದಿರಲ್ಲ, ಯಾರು ನೀವು ಭಯಭೀತರಾಗಬೇಡ್ರಿ. ಲಕ್ಷಾಂತರ ಜನ ರೈತರು, ರೈತ ಹೋರಾಟಗಾರರು ಈ ಚಳವಳಿಯೊಳಗ ನಲ್ವತ್ತು ವರ್ಷದ ಅನುಭವ ಹೊಂದಿದಂತ ಹಿರಿಯ ಹೋರಾಟಗಾರರು ನಾವು ನಾಳಿನ ದಿನ ಈ ಇದ್ರದ ಈ ಚಳವಳಿಯನ್ನ ನೇತೃತ್ವ ರೈತ ಸಂಘ ತಗೋತೈತಿ. ಆಮೇಲೆ ಮುಖ್ಯಮಂತ್ರಿಯವರು ಈ ಕರ್ನಾಟಕ ಸರ್ಕಾರ ಏನ್ ಮಾಡ್ತೈತೆ ಅನ್ನುವಂಥದ್ದನ್ನ ನಾವು ವಿಚಾರ ಮಾಡ್ತೀವಿ. ಓಕೆ.
ಇವತ್ತ ಧಾರವಾಡದಲ್ಲಿ ಉದ್ಯೋಗ ಆಕಾಂಕ್ಷಿಗಳಾಗಿ ಈ ಉತ್ತರ ಕರ್ನಾಟಕ ಭಾಗದ ಏನು ಎಂಟು ಜಿಲ್ಲೆಯ ವಿದ್ಯಾರ್ಥಿಗಳು ಇಲ್ಲಿ ಹಲವಾರು ವರ್ಷಗಳಿಂದ ತರಬೇತಿ ಪಡೆದು ಉದ್ಯೋಗ ನೇಮಕಾತಿ ಸರ್ಕಾರಗಳು ಕೂಡಲೇ ಮಾಡ್ಬೇಕನ್ನುವಂಥ ದಿಕ್ಕಿನಲ್ಲಿ ಧ್ವನಿ ಎತ್ತುವಂತ ಸಂದರ್ಭಕ್ಕೆ ಇವತ್ತು ರಾಜ್ಯ ಸರ್ಕಾರ ಆ ಏನು ಉದ್ಯೋಗ ಆಕಾಂಕ್ಷಿಗಳು ತಮ್ಮ ಮನವಿಯನ್ನ ಸರ್ಕಾರಕ್ಕೆ ಸಲ್ಲಿಸ ಸಲ್ಲಿಸ್ಲಿಕ್ಕೂ ಕೂಡ ಅವಕಾಶ ಮಾಡಿಕೊಡದೆ ತಮ್ಮ ಪೊಲೀಸ್ ಬಲವನ್ನ ಬಳಸ್ಕೊಂಡು ಸರ್ಕಾರ ಆ ವಿದ್ಯಾರ್ಥಿಗಳನ್ನ ಬಂಧನ ಮಾಡುವಂಥದ್ದು, ಆ ವಿದ್ಯಾರ್ಥಿಗಳು ತಮ್ಮ ಬೇಡಿಕೆಯನ್ನು ಮಂಡಿಸಲಿಕ್ಕೆ ಅವಕಾಶ ಮಾಡಿಕೊಡದೆ ಇರುವಂತ ಒಂದು ಪ್ರಕ್ರಿಯೆಯನ್ನ ನಾವು ಇವತ್ತ ಈ ಕರ್ನಾಟಕ ರೈತ ಸೇನೆ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಬಹಳ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಯಾಕಂದ್ರೆ ಇವತ್ತ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗ ಒಂದು ಸಾಂವಿಧಾನಿಕ ಹಕ್ಕಿಗೆ ಚ್ಯುತಿ ತರುವಂತ ಕೆಲಸವನ್ನ ಎಲ್ಲೋ ಒಂದು ಕಡೆ ಆ ಸರ್ಕಾರಗಳು ಕಾನೂನು ಬಾಹಿರವಾಗಿ, ನಾವ್ಯಾರು ಹೋರಾಟಗಾರರು ಕಾನೂನು ಬಾಹಿರವಾಗಿ ನಡ್ಕೊಂಡಿಲ್ಲ. ಇಂಥ ದಿನ ಇಂಥ ಮನವಿ ಕೊಡುವಂಥದ್ದು ಮಾಡ್ತೇವೆ ಅಂತೇಳಿ ಇಲಾಖೆಗೆ ಮನವಿ ಕೊಟ್ಟಾಗನೂ ಕೂಡ ಅವಕಾಶ ಮಾಡಿಕೊಡದೆ ಸಂವಿಧಾನದ ಸಂವಿಧಾನದತ್ತ ಹಕ್ಕಿಗೆ ಚ್ಯುತಿ ಬರುವ ರೀತಿ ರೀತಿಯೊಳಗೆ ಸರ್ಕಾರಗಳು ನಡ್ಕೊಳ್ಳೋದನ್ನ ನೋಡಿದ್ರೆ ಬಹಳ ಈ ನಾಡಿನೊಳಗೆ ಎಲ್ಲೋ ಒಂದು ಕಡೆ ಆಡಳಿತ ಕುಸಿತ ಎದ್ದು ಕಾಣ್ತಾ ಇದೆ. ಆದ್ರ ಈ ಒಂದು ಹೋರಾಟವನ್ನು ಹತ್ತಿಕ್ಕುವಂತ ಪ್ರಕ್ರಿಯೆಯನ್ನ ಏನ್ ಸರ್ಕಾರ ಇವತ್ತು ತಮ್ಮ ಪೊಲೀಸ್ ಬಲವನ್ನು ಬಳಸ್ಕೊಂಡು ಮಾಡ್ಲಾಕ್ ಮಾಡ್ಲಿಕ್ಕತ್ತೀರಿ, ಇದು ಒಳ್ಳೆ ನಡೆ ಅಲ್ಲ. ನೀವಿಲ್ಲಿ ಉತ್ತರ ಕರ್ನಾಟಕ ಭಾಗದೊಳಗ ನಾಳೆ ಎಂಟನೇ ತಾರೀಕಿನಿಂದ ಅಧಿವೇಶನವನ್ನು ಕರೆದಿರಿ. ನಾವು ಈ ಇಡೀ ಶಕ್ತಿಯನ್ನ ಇಡೀ ಉತ್ತರ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಎಲ್ಲ ನಮ್ಮ ರೈತ ಸಂಘಟನೆಗಳು ಸಾಮೂಹಿಕವಾಗಿ ಆ ಇಡೀ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಬೇಕು ಅನ್ನೋದಕ್ಕೆ ತೀರ್ಮಾನ ಮಾಡಕತ್ತೇವೆ. ಯಾಕಂದ್ರೆ ಒಂದು ಒಳ್ಳೆಯ ಅವಕಾಶವನ್ನ ಕಾನೂನು ರೀತಿಯೊಳಗೆ ಒದಗಿಸಿಕೊಡ್ಬೇಕು ಸರ್ಕಾರ. ಆ ದಮನಕಾರಿ ರೀತಿಯನ್ನ ಯಾರು ಸಹಿಸಿಕೊಳ್ಳೋದಿಲ್ಲ. ಆ ರೀತಿಯೊಳಗೆ ನಾವು ಇವತ್ತಿನ ಕೂಡ್ಲೆ ನಮ್ಮ ಎಲ್ಲಾ ವಿದ್ಯಾರ್ಥಿಗಳ ಸಂಪರ್ಕ ಮಾಡ್ತೇವೆ. ಕೂಡ್ಲೆ ನಾವು ರೈತ ಮುಖಂಡರಷ್ಟೇ ಇವತ್ತು ಬಂದೇವಿ, ಎಲ್ಲಾ ರೈತ ಪ್ರತಿನಿಧಿಗಳನ್ನ ಕರ್ಕೊಂಡ್ ಬಂದಿಲ್ಲ. ಯಾಕಂದ್ರೆ ಹೋರಾಟಗಾರರು ಬೇರೆ ಬೇರೆ ರೀತಿಯೊಳಗೆ ಕಾನೂನು ಬಾಹಿರವಾಗಿ ಹೋಗ್ಬಾರ್ದು, ಅವ್ರ ಮಾರ್ಗದರ್ಶನದೊಳಗೆ ಒಳ್ಳೆ ರೀತಿಯೊಳಗೆ ಸರ್ಕಾರಕ್ಕೆ ಮನವಿ ಕೊಡ್ಬೇಕಂತ ನಾವು ಬಂದೇವಿ ಅವ್ರ ಮೂಲಕ. ಆದ್ರೆ ಇವತ್ತು ಎಲ್ಲೋ ಹುಡುಗರಿಗೆ ಯಾವುದಕ್ಕೂ ಅವಕಾಶ ಮಾಡಿದ ಮಾಡಿ ಕೊಡದೇ ಇರುವಂತ ಪ್ರಕ್ರಿಯೆ ನೋಡಿದ್ರ ಈ ಇವತ್ತ ಸರ್ಕಾರ ಈ ಸ್ವಾ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹತ್ತಿಕ್ಕುವಂತ ಕೆಲಸ ಮಾಡಿರಿ. ನೀವು ಸಂವಿಧಾನದ ಹಕ್ಕಿಗೆ ಚ್ಯುತಿ ತಂದಿರಿ ಅನ್ನುವಂಥದ್ದನ್ನ ನಾನು ಬಹಳ ಉಗ್ರವಾಗಿ ಹೇಳಕ್ ಬಯಸ್ತೇನೆ. ಕರ್ನಾಟಕ ರೈತ ಸೇನೆ ರಾಜ್ಯಾಧ್ಯಕ್ಷ ಶಂಕರಂ.
ಈ ಹೋರಾಟಗಾರನ ಬಂಧಿಸ್ಯಾರ, ಅದು ಅವ್ರನ್ನ ಬಿಡುಗಡೆ ಮಾಡಪ್ಪ ಹೆಂಗ?
ಸರ, ಹೋರಾಟಗಾರನ ಅವರು ಬೇಸರತ್ತಾಗಿ ಅವ್ರು ಕೂಡಲೇ ಬಿಡುಗಡೆ ಮಾಡ್ಬೇಕು. ಅದಕ್ಕೆ ಯಾರು ಹೇಳುವಂತದಲ್ಲ, ಯಾರು ಅಪರಾಧ ಮಾಡಿಲ್ಲ, ಏನು ದರೋಡೆ ಮಾಡಿಲ್ಲ, ಅವ್ರೇನ್ ಮತ್ತೊಂದು ದೊಡ್ಡ ಅಪರಾಧಗಳನ್ನ ಮಾಡಿಲ್ಲ.
ಹುಡುಗರು ಒಟ್ಟು ತಗೋರಿ ನೀವು ತಪ್ಪು ಹುಡುಗರು ಅವ್ರು
ಅವ್ರನ್ನ ಕೂಡಲೇ ಇವತ್ತ ಪೊಲೀಸರು ಬಿಡುಗಡೆ ಮಾಡ್ಲಿ. ನಾವು ಮತ್ತೆ ಎಲ್ಲಾ ರೈತ ಮುಖಂಡರು ಸೇರ್ಕೊಂಡು ಅವ್ರು ಕೂಡ ಚರ್ಚೆ ಮಾಡಿ ಮುಂದೆ ಇವತ್ತೇನ್ ನೀವು ಹತ್ತಿಕ್ಕಿರಿ, ಇದು ಮುಂದಿನ ದೊಡ್ಡ ಹೋರಾಟಕ್ಕೆ ಅಣಿಯಕತಿ. ದೊಡ್ಡ ಹೋರಾಟಕ್ಕೆ ಇವತ್ತು ಪ್ರಾರಂಭ ಮಾಡಿಕೊಟ್ರಿ ನೀವು. ಇದನ್ನ ಈ ಸರ್ಕಾರಕ್ಕೆ ಎದುರ್ಸಾಕ್ ನೀವು ರೆಡಿ ಆಗಿರಿ ಅಂತ ಹೇಳಕ್ ಬಯಸ್ತೇನೆ. ಶಂಕರ್ ಅಂಬ್ಲಿ, ಕರ್ನಾಟಕ ರೈತ ಸೇನೆ ರಾಜ್ಯಾಧ್ಯಕ್ಷ. ಬಿಡುಗಡೆ ಮಾಡ್ರಿ, ಮತ್ತೆ ಬೇರೆ ಕಡೆ ಅವ್ರ ಮತ್ತೆ ನೀವು ಬೆಳಗಾವ್ ಕಳಿಸ್ತೀವಿ.
ನಾವಿವತ್ತು ಏನು ವಿದ್ಯಾರ್ಥಿಗಳು ಶಾಂತಿಯುತವಾಗಿ ನಮಗೆ ಆಗ್ತಿರ್ತಕ್ಕಂತ ಅನ್ಯಾಯದ ವಿರುದ್ಧ ನಾವೇನು ಒಂದು ಧ್ವನಿಯನ್ನ ಎತ್ತಬೇಕಂತ ಈ ಒಂದು ಧಾರವಾಡ ಚಲೋನ ಜನಸಾಮಾನ್ಯರ ವೇದಿಕೆ ವತಿಯಿಂದ ನಾವೇನು ಹಮ್ಮಿಕೊಂಡಿದ್ವಿ. ಇವತ್ತು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಯಾವ ರೀತಿ ನಡ್ಕೊಂತಾ ಇದ್ದಾರೆ ಅಂದ್ರೆ, ಬ್ರಿಟಿಷರು ರಾಜ್ಯ ಆಳ್ತಿರ್ಬೇಕಾದ್ರೆ ನ್ಯಾಯಕ್ಕಾಗಿ ಭಾರತೀಯರು ಧ್ವನಿ ಎತ್ತದ ಹಾಗೆ ಏನ್ ಮಾಡ್ತಾ ಇದ್ರು ಅಂತ ಒಂದು ಕಾನೂನುಗಳನ್ನ ಈಗ ಜಾರಿಗೆ ತಂದು ಇವಾಗ ಅನ್ಯಾಯದ ಮಾರ್ಗವಾಗಿ ದುರಮ ದುರ್ಮಾರ್ಗವಾಗಿ ಈ ಒಂದು ಶಾಂತಿಯುತ ಪ್ರತಿಭಟನೆಯನ್ನ ದಮ್ಮ ಹತ್ತಿಕ್ಕುವಂತ ಕೆಲಸನ ಸರ್ಕಾರ ಮಾಡ್ತಾ ಇದೆ. ನಾವಿವತ್ತು ರಾಜಕಾರಣಿಗಳು ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡು ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ, ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಬುಕ್ಸ್ ನ ತೋರ್ಸ್ಕೊಂಡು ಓಡಾಡ್ತಿರ್ತಾರೆ. ಅವ್ರಿಗೊಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ನಾವು ಸಂವಿಧಾನ ಓದ್ತಿರೋರು ನಾವು ನಿಜವಾಗಿಯೂ, ನಾವು ಸಂವಿಧಾನ ಪಾಲನೆ ಮಾಡ್ತಿರೋರು ನಾವು, ನಾವು ಅದರ ಪೂರಕವಾಗಿ ಏನಾದ್ರೂ ಮಾಡೋಣ ಅನ್ನೋ ಉದ್ಯೋಗ ಸಿಗ್ತತೆ. ಉದ್ಯೋಗ ಸಿಕ್ಕ ಮೇಲೆ ಕಾರ್ಯಾಂಗದ ಮೂಲಕ ನಾವೇನದನ್ನ ಸಂವಿಧಾನನ ಅನುಷ್ಠಾನಕ್ಕೆ ತರ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇರೋದು ಸ್ವಾಮಿ. ನೀವು ರಾಜಕಾರಣಿಗಳಲ್ಲ, ನೀವು ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮ ಬೆಳೆ ಬೇಯಿಸ್ಕೊಳ್ಳೋಕಾಗಿ ನೀವು ನಮ್ಮ ವಿದ್ಯಾರ್ಥಿಗಳ ಒಂದು ಸಾಂವಿಧಾನಿಕ ಹಕ್ಕನ್ನ ನೀವು ದಮನ ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಾ. ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ರಾಜ್ಯದಲ್ಲಿದೆ, ಅವರು ಸಂವಿಧಾನ ರಕ್ಷಣೆ ಮಾಡ್ತೀವಂತ ಹೇಳ್ತಿದ್ದಾರೆ. ದಯವಿಟ್ಟು ಇಂಥ ಒಂದು ಕೆಲಸದಿಂದ ನಿಮ್ಮ ಮುಖಕ್ಕೆ ನೀವೇ ಮಸಿ ಬಳಸ್ಕೊಂತ ಇದ್ದೀರಾ. ಈ ಒಂದು ಕೆಲಸನ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಇವತ್ತು ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡಕ್ ಬಂದಿದ್ವಿ. ಇಲ್ಲಿ ಯಾವ್ದಾದ್ರು ಅಹಿತಕರ ಘಟನೆ ನಡೀತಿದ್ಯಾ? ನಿಮಗೆ ಯಾವಾಗ ನಮ್ಮ ಬೆಂಗಳೂರು ತಂಡ ಗೆದ್ದಾಗ ನಿಮಗೆ ಪ್ರತಿಭ ಇದು ರ್ಯಾಲಿ ಮಾಡಕ್ ಅವಕಾಶ ಕೊಡಬಾರ್ದು, ಅವಕಾಶ ಕೊಡಬಾರ್ದು ಅಂತ ನಿಮಗೇನು ಇಲಾಖೆಗಳು ಮನವಿ ಮಾಡ್ಕೊಂಡ್ರು ನೀವು ಫೋರ್ಸ್ಫುಲಿ ನೀವು ರ್ಯಾಲಿ ತೆಗೆದು ಹನ್ನೊಂದು ಜನ ಸಾವಿರಕ್ಕೆ ಕಾರಣ ಆಗ್ತೀರಿ. ಅದ್ರ ನಿಮ್ಗೆ ಶಾಪ ತಟ್ಟುತ್ತೆ, ಅದು ಕೂಡ ಒಂದು ನಿಮ್ಮಲ್ಲಿದೆ. ಇಂಥ ಒಂದು ಶಾಂತಿಯುತ ವಿದ್ಯಾರ್ಥಿಗಳ ಶಾಂತಿಯುತ ಮತ್ತು ಒಳ್ಳೆಯ ನಡೆಗೆ ನೀವು ಸಾಂವಿಧಾನಿಕ ನಡೆಗೆ ನೀವು ವಿರೋಧ ಮಾಡಿ ಇಂಥ ಒಂದು ಪೊಲೀಸರ ಒಂದು ಮೂಲಕ ನಮ್ಮನ್ನ ನಮ್ಮ ಹೋರಾಟವನ್ನ ದಮನ ಹಾಕುವಂತ ಕೆಲಸವನ್ನ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಇವತ್ತು ಕಲಿಯುಗದ ಕಂಸ ಆಗಿ ಹೊರಟಿದ್ದಾರೆ. ಸಿದ್ದರಾಮಯ್ಯ ಅವರು, ನೀವು ಕಲಿಯುಗದ ಕಂಸ ಆಗಿ ಹೊರಡ್ತಾ ಇದ್ದೀರಾ ಸಿದ್ದರಾಮಯ್ಯ ಅವರೇ. ನಿಮ್ಮ ಈ ಅಹಂಕಾರ ದಮನಕಾರಿ ಬೆಳವಣಿಗೆಗೆ ಅಂತ್ಯ ಒಂದು ದಿನ ಒಂದಲ್ಲ ಒಂದಿನ ಬಂದೇ ಬರ್ತದೆ.
ಮೋದಿಯವರಾಗ್ಲಿ ಸಿದ್ದರಾಮಯ್ಯನವ್ರು ಯಾರೇ ಆಗಿರ್ಲಿ, ದಯವಿಟ್ಟು ಮನವಿ ಮಾಡ್ಕೊಂತ ಇದ್ದೀನಿ, ವಿದ್ಯಾರ್ಥಿಗಳನ್ನ ಎದುರಾಕೊಂಡ್ರೆ, ಇವತ್ತು ಅಕ್ಷರಸ್ಥರನ್ನ ನೀವು ಎದುರಾಕೊಂಡ್ರೆ ದೇಶ ಯಾವ ರೀತಿ ಸಾಗುತ್ತೆ ಅನ್ನೋದನ್ನ ನೀವು ಈ ಮೂಲಕ ಇವತ್ತಿನಿಂದಾನೇ ಎಚ್ಚರ ತಗೋಬೇಕು ನೀವು.
ಆರಂಭ ಆಗೈತಿ. ಅಧಿವೇಶನ ಎಂಟನೇ ತಾರೀಕು ಅವತ್ತು ನಾವು ಇದಕ್ಕೊಂದು ಪರಿಹಾರ ಏನು ಎರಡು ಲಕ್ಷ ಎಂಬತ್ತ ನಾಲ್ಕು ಸಾವಿರ ಉದ್ಯೋಗಿಗಳ ವಿರುದ್ಧ ಏನು ರಿಕ್ರೂಟ್ಮೆಂಟ್ ಮಾಡ್ರಿ, ನಮ್ಮನ್ನು ಹುಡುಕುವವರೆಗೆ ನೀವು ಖಾಲಿ ಹುದ್ದೆ ಭರ್ತಿ ಮಾಡ್ರಿ ಅಂತ ಹೇಳಿ ಏನು ಹೋರಾಟ
ಯಾಕಂದ್ರೆ ನಮಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ವಿರುದ್ಧ ನಾವು ಶಾಂತಿಯುತವಾಗಿ ಮಾಡ್ತಾ ಇದೀವಿ ಪ್ರತಿಭಟನೆ.
ಇದಕ್ಕೊಂದು ಪರಿಹಾರ ಸಿಗುವಂತಹದ್ದು ಮುಂದಿನ ಹೋರಾಟದೊಳಗೆ ಎನ್ನುವಂತ ಒಂದು ಭರವಸೆ ನಮ್ಮ ಎಲ್ಲಾ ನಿರುದ್ಯೋಗಿ ಉದ್ಯೋಗ ಆಕಾಂಕ್ಷಿಗಳಿಗೆ.
ಇವತ್ತು ಗಾಂಧಿ ವಾದದ ಮೂಲಕ ನಾವು ಹೋಗ್ತಾ ಇದೀವಿ. ದಯವಿಟ್ಟು ಆ ಗಾಂಧಿ ವಾದಕ್ಕೆ ಬೆಲೆ ಕೊಟ್ಟು ನೀವು ನಮ್ಮ ನ್ಯಾಯ, ನಮ್ಮ ನಮಗೆ ಕೊಡ್ಬೇಕಾದಂತ ನ್ಯಾಯ ನಮಗೆ ಕೊಡಿ ಯುವಕರಿಗೆ.
ಇಲ್ಲಿ ಯಾರು ಹಿಂಜರಿಬೇಡ್ರಿ, ಯಾರು ಅಧೈರ್ಯ ಆಗ್ಬೇಡ್ರಿ.
ಇಲ್ಲ ಅಂದ್ರೆ ನಿಮ್ಮ ಮುಂದಿನ ಬೆಳವಣಿಗೆ, ನಮ್ಮ ದೇಶದ ಬೆಳವಣಿಗೆಗೆ ನೀವೇ ಹಾಳು ಮಾಡ್ತಾ ಇದ್ದೀರಾ ಅನ್ನೋದನ್ನ ಈ ಮೂಲಕ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ನಿಮ್ ಜೊತೆ ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕದ ಎಲ್ಲಾ ರೈತ ಹೋರಾಟಗಾರರು ನಿಮ್ ಜೊತೆ ಇರ್ತಾರೆ.
ಸಂವಿಧಾನದನ್ನ ಸಂವಿಧಾನವನ್ನ ನೀವೇ ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ.
ಜೊತೆ ಅಂದ್ರೆ ಅವ್ರ ಮನಸ್ಸಿನೊಳಗೆ ಇಟ್ಕೊಂಡ ನಿಮ್ ನ್ಯಾಯ ಸಿಗುವವರೆಗೂ ಆ ಹೋರಾಟಕ್ಕೆ ಅವರು ಯಾವತ್ತಿಗೂ ಬದ್ಧಿರ್ತಾರೆ ಅಂತ ಈ ಮುಖಾಂತರ ಎಲ್ಲರಿಗೂ ಒಂದು ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಈ ಮುಖಾಂತರ ನಾವು ಮಾಡ್ತೇವೆ.
ನಮ್ಮ ಹೆಸರು ಪಾಂಡುರಂಗ ನಾಯ್ಕ್ ಬಿಟಿ ಅಂತ ಹೇಳ್ಬಿಟ್ಟು ನಾವು ಏನು ಈ ಒಂದು ಹೋರಾಟ ಮಾಡ್ತಾ ಇದ್ವಿ, ಆದ್ರೆ ನಮ್ದು ವಿದ್ಯಾರ್ಥಿ ಸಂಘಟನೆ, ನಮ್ದು ನಾವು ವಿದ್ಯಾರ್ಥಿಗಳೆಲ್ಲ ಸೇರಿ ಮಾಡ್ತಾ ಇದೀವಿ ಹೋರಾಟನ. ಧನ್ಯವಾದಗಳು. ಎಲ್ಲಾರು ಸೇರಿ ಮುಂದಿನ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕಂತ ವಿನಂತಿ.
ನಾನು ವೆಂಕಟಪ್ಪ ಕೋಬಾಲ, ಕರ್ನಾಟಕ ರಾಜ್ಯ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.